ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯಲ್ಲಿ ಇಂದು ಕಾಲೇಜು ಮೈದಾನದಲ್ಲಿ ನಾಣಿಕೇರಿ ದೈವಸ್ಥರಿಂದ ಕುಸ್ತಿ ಪಂದ್ಯಾವಳಿಗಳು ನಡೆದವು ವೀಕ್ಷಕರೇ. ರಾಜ್ಯ ಹಾಗೂ ಅಂತಾರಾಜ್ಯ ಮಟ್ಟದ ಕುಸ್ತಿಪಟುಗಳು ಈ ಒಂದು ಕುಸ್ತಿಯಲ್ಲಿ ಭಾಗವಹಿಸಿದ್ರು. ಈ ಒಂದು ಕುಸ್ತಿಯನ್ನು ನೋಡೋದೇ ಒಂದು ವಿಶೇಷ ವೀಕ್ಷಕರೇ. ಈ ಒಂದು ಕುಸ್ತಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ಕುಸ್ತಿಯಲ್ಲಿ ಅಲ್ಲಿ ಹುಳ್ಳಿ ಪ್ರಕಾಶ್ ಅವರಿದ್ದರು. ಹಾಗೆಯೇ ಹಗರಿಬೊಮ್ಮನಹಳ್ಳಿಯ ಅನೇಕ ಮುಖಂಡರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ವೀಕ್ಷಕರೇ. ಬನ್ನಿ ನೋಡೋಣ ಕುಸ್ತಿಯನ್ನ.
ನಮ್ಮ ನಾಣಿಕೆರೆ ಇನ್ನೊಬ್ಬ ದೈವಸ್ಥರಾಗಿರ್ತಕ್ಕಂಥ ನೀಲಪ್ಪನವರಿಗೆ ನಮ್ಮೆಲ್ಲ ನಾಣಿಕೆರೆ 68ನೇ ವರ್ಷದ ಶ್ರೀ ವೆಂಕಟೇಶ್ವರ ಜಾತ್ರೆ ಪ್ರಯುಕ್ತ ಮೊದಲನೇದಾಗಿ ಶ್ರೀಯುತ ಕೆ ನೇಮರಾಜ ಶಾಸಕರು ಆಗಮಿಸಿದ್ದಾರೆ, ವೀಕ್ಷಣೆ ಮಾಡಿದ್ದಾರೆ. ಅವರು ಸಹ ತುಂಬ ಧನ್ಯವಾದಗಳು. ಹಾಗೂ ಈ ಒಂದು ಕುಸ್ತಿ ಪಂದ್ಯ ಮತ್ತು ಈ ಒಂದು ಕುಸ್ತಿ ವೀಕ್ಷಣೆ ಮಾಡಲು ಆಗಮಿಸಿರ್ತಕ್ಕಂಥ ಇನ್ನೂ ಹೆಚ್ಚಿನ ಇದೇ ಕುಸ್ತಿ ನಾಳೆ ಅದ್ದೂರಿ ಕುಸ್ತಿಗಳಿದ್ದಾವೆ. ನಾಳೆ ಪಂಜಾಬ್ ಮತ್ತು ಹರಿಯಾಣ ಹಾಗೂ ಧಾರವಾಡ ಆಗಮಿಸಿರ್ತಕ್ಕಂಥ ದೊಡ್ಡ ದೊಡ್ಡ ಕುಸ್ತಿಗಳಿವೆ.
ದಯವಿಟ್ಟು ಕುಸ್ತಿ ಮುಗಿದಿಲ್ಲ, ಕುಸ್ತಿ ಬಹಳ ಅದಾವೆ, ಬಹಳ ಕುಸ್ತಿ ಅದಾವೆ, ಬಹಳ ಕುಸ್ತಿ ಅದಾವೆ, ನೋಡ್ಕೊಂಡು ಎಲ್ಲರೂ.
ನಾಳೆ ಲೈಟ್ ಸಹ ಹಾಕಿದ್ದಾರೆ. ಈ ಒಂದು
ದಯವಿಟ್ಟು ಪೈಲ್ವಾನ್ರಲ್ಲಿ ವಿನಂತಿ. ಯಾವ ಪೈಲ್ವಾನ್ರು ಯಾವ ರೀತಿ ಆಡ್ತಾ ಇದ್ದಾರೆ ಅಂತ ಹೇಳಿ ಅವರೊಂದು ವೀಕ್ಷಕರ ಒಂದು ಗಮನ ಬೇರೆ ರೀತಿ ಬೇರೆ ಯಾವ ಕಡೆನೂ ಇಲ್ಲ. ಈ ಒಂದು ಶಾಂತಿ ರೀತಿಯಿಂದ ಶಾಂತಿ ರೀತಿಯಿಂದ. ಲಿಂಗರಾಜ್ ಧಾರವಾಡ ಅವರು ಒಳ್ಳೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಾಣಿಕೇರಿ ದೇವಸ್ಥಾನದಿಂದ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ಕಿರಣ್ ರಾಣೆಬೆನ್ನೂರ್ ಈ ಒಂದು ನಾಗರಾಜ್ ಬಲವಿಡಿಸಿ ಅಕಾಡೆಮಿಗೆ ಸುನೀಲ್ ಬಲವಿಡಿಸಿ ಹಲವಾರು ಕಾರಣಗಳಿಂದ ಬಂದಿಲ್ಲ. ಮಾಜಿ ಶಾಸಕರಾಗಿರ್ತಕ್ಕಂಥ ಭೀಮನಾಯಕ್ ಅವರಿಗೂ ಸಹ ಈ ಒಂದು ನಾಣಿಕೇರಿ ದೇವಸ್ಥಾನದಿಂದ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಮರಿ ರಾಮಣ್ಣನವರಿಗೂ, ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಪೌರಿ ಹನುಮಂತಪ್ಪನವರಿಗೂ, ಅದೇ ರೀತಿ RSM ಅಧ್ಯಕ್ಷ ಅವರಿಗೂ, ಸ್ಟೇಟ್ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ ಗಂಗಣ್ಣನವರಿಗೂ, ಇಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೂ ನಾಣಿಕೇರಿ ದೇವಸ್ಥಾನದಿಂದ ಧನ್ಯವಾದಗಳನ್ನು. ಯಾಕಂದ್ರೆ ಅವರು ಈ ಒಂದು ಅಕಾಡೆಮಿಯಲ್ಲಿ ಶಾಂತ ರೀತಿಯಿಂದ ಎಲ್ಲ ಪ್ರೇಕ್ಷಕರು ಶಾಂತ ರೀತಿಯಿಂದ ಕೂತ್ಕೊಂಡು ಯಶಸ್ವಿಗೊಳಿಸ್ಬೇಕಂತ ಹೇಳಿ ಅವರ ಒಂದು ಇಲ್ಲೇ ಅಕಾಡೆಮಿಯಲ್ಲಿ ಕುಳಿತು ಕುಸ್ತಿಯನ್ನು ವೀಕ್ಷಣೆ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ರಕ್ಷಣಾ ಠಾಣೆಯ ಎಲ್ಲ ಸಿಬ್ಬಂದಿಯವರು ಕಿರಣ್ ರೇಣುಗೌಡರು ಆಗಿರ್ತಕ್ಕಂಥ ಅಗ್ರಮಳಿಯ ಹಿರಿಯರಾಗಿರ್ತಕ್ಕಂಥ ಏನಗೌಡರು ಹಾಗೂ ಸುರೇಶ್ ಯಳಕಪ್ಪನವರು, RSM ಸೊಸೈಟಿಯ ಅಧ್ಯಕ್ಷರು ತಂಬ್ರಳ್ಳಿ, ಇವರಿಗೂ ಸಹ ಈ ಒಂದು ನಾಣಿಕರ ದೇವಸ್ಥಾನದಿಂದ ಸ್ವಾಗತ ಕೊಡ್ತಾ ಇದ್ದೀವಿ. ಸಣ್ಣ ಕುಸ್ತಿಗಳಿಗೆ ನಮ್ಮ ಗಮನ ಇರಬೇಕು ಏಮಣ್ಣ. ನಿರ್ಣಾಯಕರಾಗಿ ನಿರ್ವಹಿಸಿರ್ತಕ್ಕಂಥ ಕನಕಪ್ಪನವರು, ರಾಮಚಂದ್ರಪ್ಪನವರು ಅಖಾಡಕ್ಕೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಹಿರಿಯ ಕುಸ್ತಿಪಟುಗಳು ಇವರಿಗೆ ನಾಣಿಕರ ಪ್ರವೇಶದಿಂದ
ಅಲ್ಲಿ ನೋಡ್ಕೊಂಡಿರಕ್ ನೀವು ಹುಬ್ಬಳ್ಳಿಯವರು. ಈಗ ನಿರ್ಣಾಯಕರಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮೂರಿನ ಹಿರಿಯ ಪೈಲ್ವಾನರು ಮುಗುಲಿ ಕಳಕಪ್ಪನವರು, ಅಲ್ಲೇ ರಾಮಚಂದ್ರಪ್ಪನವರಿಗೆ ಊರಿನ ಪರವಾಗಿ ಒಂದು ಶಾಲನ್ನು ಹಾಕಿಯವರನ್ನ ಈ ಅಖಾಡಕ್ಕೆ ಗೌರವ ಮಾಡ್ತಾರೆ. ಜೋರ ಚಪ್ಪಾಳೆ.
ಅವರು ಹಿರಿಯ ಹಿರಿಯ ಪೈಲ್ವಾನರು ಸಹ ಅವರು.
ಹಿರಿಯ ಪೈಲ್ವಾನರಿಗೆ ನಮ್ಮೂರಿನಿಂದ ಗೌರವ ಸಮರ್ಪಣೆ. ಒತ್ತು ಒತ್ತು ಒತ್ತು. ಸುಮಿತ್, ಸುಮಿತ್ ಲುಧಿಯಾನ, ಪಂಜಾಬ್.
ಯಾವುದೇ ರೀತಿಯ ಸವಾದ್ರೆ ನೆಕ್ಸ್ಟ್ ಇಲ್ಲಾಂದ್ರೆ ಈ ವಿರೂಪಾಕ್ಷ ಅವರು ಪ್ಲಂಬರ್ ಮಾಡ್ತೀವರಾದ್ರೆ ಹೋಗ್ಬೇಕು.
ಏ ಬರೇ ತಿಕ್ಕಾಡದ ತಡಿ ನಿಮ್ಗ.
ದಯಮಾಡಿ ಪೈಲ್ವಾನರಲ್ಲಿ ವಿನಂತಿ, ದಯಮಾಡಿ ಕೂಡ್ಬೇಕು ನೀವು, ದಯಮಾಡಿ ಕೂಡ್ಬೇಕು.
ಏ ಡ್ರೈವರ್.
ಅದು ನೆಲ ಹಿಡಿತೈತೆ.